ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಗುರುಸಿದ್ದಪ್ಪ ಅಂತ,
ಗುರುಸಿದ್ದಪ್ಪ. ಯಾವ ಊರವರು ಸರ್?
ಚಾಮರಾಜ ತಾಲೂಕು ಪುಟ್ಟನಪುರ.
ನೀವು ಇದನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀರಾ, ಮಾರಾಟಕ್ಕೆ ಇಟ್ಟಿದ್ದೀರಾ ಸರ್?
ಇಲ್ಲ, ಪ್ರದರ್ಶನಕ್ಕೆ ಇಟ್ಟಿದ್ದು, ಮಾರದೆ ಮತ್ತು ವ್ಯವಸಾಯಕ್ಕೂ ಇಟ್ಟಿದ್ದೀವಿ.
ಹೌದು ಸರ್.
ಒಂದು ಒಂದು ವರ್ಷ ಆಯ್ತು ತಗೊಂಡು.
ಹೌದಾ? ಎಷ್ಟು ಹೇಳ್ತಾ ಇದ್ದೀರಾ ಅಮೌಂಟ್?
ಆರು ಆರು ಲಕ್ಷ ಇಪ್ಪತ್ತೈದು ಸಾವಿರ ಇವು ತಗೊಂಡು.
ನಾವೀಗ ಜಾತ್ರೆಲಿ ಫುಲ್ ನೋಡ್ಕೊಂಡ್ ಬಂದ್ವಿ, ವೆರೈಟಿ ವೆರೈಟಿ ಇದೆ.
ಹಾಂ,
ಹದಿನೈದು ಲಕ್ಷ ರೂಪಾಯಿ ಹೇಳಿದ್ರು ಪಕ್ಕದಲ್ಲಿ ಒಬ್ರು.
ಹ್ಞೂ
ಆ ಇವೆಲ್ಲ ನಾನ್ ಅನ್ಕೊಂಡೆ ಬರೀ ಪ್ರದರ್ಶನಕ್ಕೆ ಇಡ್ತಾರೆ ಅಂತ, ತಗೋತಾರ ಇಷ್ಟು ರೇಟ್ ಕೊಟ್ಟು?
ಈ ಈ ತಗೋತಾರೆ ಮೇಡಮ್, ಮತ್ತು ಯಾರು ಖುಷಿ ಪಟ್ಟವ್ರು ತಗೋತಾರೆ.
ಹ್ಮ್
ಇವು ನಾವು ಗಾ ಆರಂಭಕ್ಕೆ ತಗೊಂಡಿರೋದು ಇವು ಗೇ ಕಬ್ಬುಡಕ್ಕೆ ಮಾಡ್ತಾರೆ ಮಾಡ್ತೀವಿ.
ಹ್ಮ್ ಚೆನ್ನಾಗಿ ವ್ಯವಸಾಯ ಮಾಡ್ತಾ? ಹಾ, ವ್ಯವಸಾಯಕ್ಕೆಲ್ಲ ಬರ್ತಾ, ಉಳಕ್ಕೆಲ್ಲ?
ಓ ಚೆನ್ನ ಉಳಕ್ಕೆ ಒಂದು ವರ್ಷ ಆಯಿತು.
ಹ್ಮ್
ಈ ಬರೋ ತಿಂಗ ಬಂದರೆ ಒಂದು ವರ್ಷ ಇವಕ್ಕೆ ಕಂಟಿನ್ಯೂ ಸಾಕೊಂಬಂದೀವಿ.
ಹ್ಮ್ ಹ್ಮ್
ನೀವು ಯಾವಾಗಲೂ ಹೋರಿ ಸಾಕೋ ಅಭ್ಯಾಸ ಇಟ್ಕೊಂಡಿದ್ದೀರಾ?
ಹಾಂ, ಎಂಬತ್ತು ಎಂಬತ್ತಾರನೇ ಇಸ್ವಿ ತಂದ್ವು.
ಹಾಂ, ಹೋರಿ ಸಾಕ್ತೀರಿ, ಜಾತ್ರೆ ಕರ್ಕೊಬತ್ತೀರಿ.
ಈ ದೊಡ್ಡ ಹಾಂ
ಸುತ್ತೂರು ಜಾತ್ರೆ ಬಿಟ್ಟೇ ಇಲ್ಲ. ಬರೀ ಸುತ್ತೂರು ಜಾತ್ರೆ ಹೋಗ್ತೀರಾ, ಬೇರೆ ಕಡೆ ಹೋಗ್ತೀರಾ?
ಸುತ್ತೂರು ಜಾತ್ರೆ, ಸುತ್ತೂರು ಮುಡುಕ್ತಾರೆ ನಮ್ಮ ಚಂದಕೋಡಿ ಚಂದಕೋಡಿ ಮತ್ತು ದ ನಗರದ ಬಸ್ ಜಯಂತಿ.
ಹಾಂ ಹಾಂ ಬೆಟ್ಟದಪುರ ಜಾತ್ರೆ, ಚುಂಚನಕಟ್ಟೆ ಜಾತ್ರೆ.
ಅಯ್ಯ ಚುಂಚನಕಟ್ಟೆ ತತ್ತಿದ್ದು, ಊರ್ಲಿ ಇಲ್ದಾರೆ ತತ್ತಿದ್ದು.
ಹಾಂ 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 ಹಾಂ
ಈಗ ಒಂದು ವರ್ಷದಿಂದ ಇವಿ ಯಾವಾಗ ಕಂಟಿನ್ಯೂ
ಹಾಂ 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 ಅಲ್ಲಿಗ ಈಗ ಎತ್ತುಗಳ ಮೇಲೆ ರೇಟು ನಮಗೆ ಗೊತ್ತಿಲ್ಲ, ನಾವು ರೈತರ ಮಕ್ಕಳು, ಅದಕ್ಕೆ ನಿಮ್ಮ ನಿಮ್ಮ ಬಳಿ ಕೇಳಬೇಕು ಅಂತ. ಎತ್ತುಗಳ ರೇಟು ಹಲ್ಲು ಮೇಲೆ ಅಂತ ಹೇಳ್ತಾರೆ. ಹಲ್ಲು ಒಂದಲ್ಲ ಎರಡಲ್ಲಾಗಿದೆ ಎಷ್ಟು, ನಾಲ್ಕಲ್ಲಾಗಿದೆ ಅದು ಆರಲ್ಲು ಅಂತ ಹೇಳ್ತಾರೆ.
ಸರ್.
ಯಾವ ಹಲ್ಲಿದ್ರೆ ಜಾಸ್ತಿ ರೇಟ್ ಆಗ್ತದೆ?
ಅದು ಪದಾರ್ಥ ವೆರೈಟಿ ಮೇಲೆ.
ಹಾಂ, ಹಲ್ಲು ಅಂದ್ರೆ ಏನು ಅಂತ ಸ್ವಲ್ಪ ಹೇಳಿ ವೀಕ್ಷಕರಿಗೆ,
ಅಲ್ಲಿ ಅಂದರೆ ಮೊದಲನೇ ಕ ಅಲ್ಲಿ ಬಿದ್ದಿರೋಲ್ಲ.
ಒಂಚೂರು ತೋರಿಸಿ ಅವ್ರಿಗೆ, ಇದು ಎಷ್ಟಲ್ಲು ಅಂತ.
ಈಗ ಇದು ಕಡೆ ಆ ಎಂಟಲ್ಲು ಇದಕ್ಕೆ
ಹಾಂ ಹಾಂ ಎಷ್ಟಲ್ಲಿ ಇದು?
ಕಡೆ.
ಹಾಂ, ಎಷ್ಟಲ್ಲು?
ಇದರಲ್ಲಿ ಫಸ್ಟು ಎರಡು ಬಂದರೆ ಎರಡಲ್ಲು, ನಾಲ್ಕು ಬಂದರೆ ನಾಲ್ಕಲ್ಲು, ಆರು ಬಂದರೆ ಆರು, ಎಂಟು ಬಂದುಬಿಟ್ರೆ ಕಡೆ.
ಹಾಂ ಹಾಂ ಇರ ಹಾಂ ಓ, ಅದು ಬಲ್ತಿದೆ ಅಂತ.
ಹಾಂ
ಹಾಂ ನೋಡಿ, ಹಲ್ಲು ನೋಡಿ ವೀಕ್ಷಕರೇ, ಹಲ್ಲು ಮೇಲೆ ವ್ಯಾಪಾರ. ಎರಡು ಹಲ್ಲು ಅಂತಂದರೆ ಅದು ಇನ್ನೂ ಕರು ಅಂತ, ನಾಲ್ಕಲ್ಲಾಗಿದೆ ಅಂದರೆ ಅದು ಮಧ್ಯದ ವಯಸ್ಸು, ವಯಸ್ಸು ವಯಸ್ಸು ಬಂದಿರುತ್ತೆ ಎತ್ತು ಅಂತ.
ಹಾಂ
ಆರಲ್ಲು ಎಂಟಲ್ಲಿ ಹಾಕ್ಬಿಟ್ರೆ ಪೂರ್ತಿ ಸೌದೋಗಿರ್ತದೆ. ಆ ದವಡೆ ಹಲ್ಲು ಗಂಟೆ ದವಡೆ ಅಲ್ಲಿ ಅಲ್ಲಿ ತನಕ ಹೊಟ್ಟೋಗ್ಬಿಟ್ಟಿರ್ತದೆ.
ಇಲ್ಲ ಇಲ್ಲ, ಈಗ ಈಗ ಒಳ್ಳೆ ವಯಸ್ಸು, ಈಗ
ಹಾಂ ಹೇಳಿ.
ಆರಲ್ಲೂ ಕಡೆ ಅಂದ ತಕ್ಷಣ ವಯಸ್ಸಾಗಿದೆ ಅಂತಲ್ಲ,
ಹಾಂ
ಒಳ್ಳೆ ವಯಸ್ಸು.
ಆರಲ್ಲೂ ಕಡೆ ಅಂತಲ್ಲ, ಆರಲ್ಲೂ ಕಡೆ ವಯಸ್ಸಾಗಿದೆ ಅಂತಲ್ಲ, ತಪ್ಪು ನೀವು ಹೇಳ್ತಾ ಇರೋದು.
ಹಾಂ ಹಾಂ
ಆರು ಕಡೆಗೆ ಬಂದ್ರು ಹೊಸ ಕಡೆಗೆ ಬಿದ್ದಿರ್ತವೆ, ಆವಾಗ್ಲೇನೆ ದನ ಬೆಳೆಯೋದು.
ಹಾಂ ಹೊಸ ಕಡೆ ಬಿದ್ದಿರ್ತದೆ. ಹಾಂ ಹಾಂ ಹ್ಞೂ ಹ್ಞೂ
ನಾಲ್ಕಲ್ಲೂ ಕರುನೇ ಅದು. ಕಡೆಗೆ ಹೋದ ತಕ್ಷಣ ದನ ವಯಸ್ಸಾಗಿದೆ
ನಾಲ್ಕಂದು ಕಡೆ ಬರಗಂಟು ಕರೆನೇ.
ಹ್ಞೂ ಹ್ಞೂ
ಅಂತ ಇಲ್ಲಿಂದ ಇನ್ನು ಆಚೆ ಬಾಳ್ತವೆ ಇವು
ಅಲ್ಲೂ ನಾಲ್ಕು
ಹಾಂ ಓಕೆ ಓಕೆ.
ಕಡೆಗೆ ಹೋದ ತಕ್ಷಣ ವಯಸ್ಸಾಯ್ತು
ಈಗ ರೈತರೇ ನಾವು ಹೇಳೋದು, ಈ ಒಂದು ಒಂದು ಎತ್ತು ಒಂದು ಕರುಗೆ, ಒಂದು ಹಸು ದನಗಳಿಗೆ ಎಷ್ಟು ವಯಸ್ಸಿರ್ಬೋದು ನಿಮಗೆ ಅನುಭವದಲ್ಲಿ?
ಸುಮಾರು ಇಪ್ಪತ್ತು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಇದೆ. ಹಾಂ, ಅದು ಅದು ತನ್ನ
ತನ್ನ ವಯಸ್ಸು ಕಳ್ಕೊಳ್ಳಗಂಟು ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ ಗಂಟು ಹದಿನೆಂಟು ವರ್ಷ ಗಂಟು ಚಂದ ದುಡಿಯುತ್ತೆ.
ಅಷ್ಟುವರೆಗೆ ದುಡಿತದೆ.
ಒಂದು ವರ್ಷ ಹತ್ತೊಂಬತ್ತು ಇಪ್ಪತ್ತು ಗಂಟೆ ಸ್ವಲ್ಪ ನಿಲ್ಬತ್ತೆ,
ಶೋಭಾ, ಇನ್ನೊಂದು ಗೊತ್ತಾಯ್ತು, ದನಗಳದು ಏನಾಗಿದೆ ಅಂದರೆ, ಎತ್ತುಗಳು ಹಸು ಇರ್ಬೋದು, ಎತ್ತಿರ್ಬೋದು, ಅದ್ರಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳು ಉಪಯೋಗ ಬರ್ತದೆ.
ಹ್ಮ್ ಹ್ಮ್
ಅದು ಕೋಡುನು ಒಂದು ರೀತಿ ಉಪಯೋಗಿಸ್ತಾರೆ, ಅದು ಹಲ್ಲುಗಳು ಸಹ ಉಪಯೋಗ ಬರ್ತದೆ, ಅದು ಚರ್ಮನೂ ಉಪಯೋಗ ಬರ್ತದೆ, ಅದು ಮಾಂಸಖಂಡಗಳು ಬರ್ತದೆ. ಜೊತೆಗೆ ಅದು ಎಲ್ಲಿವರೆಗೆ ದುಡಿಯುತ್ತೋ ಅಲ್ಲಿವರೆಗೆ ರೈತನಿಗೆ ಆದಾಯ ಕೊಡ್ತದೆ. ಆ ನಂತರನೂ ಅದು ಅದನ್ನು ಮಾರಾಟ ಮಾಡಿದ್ರೆ ಸಾಗುತ್ತೆ.
ಅದೇ ಕೊಡುತ್ತೆ. ಅವನ ಜೀವನಾಂಶ ಅವನ ಅವನ ಜೀವನಾಂಶ ಸಾಕತ್ತೆ.
ಒಂದು ಜೊತೆ ಎತ್ತಿದ್ರೆ ಮನೆಯಲ್ಲಿ ಒಂದು ಗಾಡಿ ಇದ್ರೆ ಅವನು
ಹ್ಮ್
ಇವಾಗ ನಾವು ಒಂದು ವರ್ಷದಿಂದ ಒಂದು ದಿವಸಕ್ಕೆ ಐನೂರು ರೂಪಾಯಿ ಖರ್ಚಿಟ್ಟಿದ್ದೀವಿ.
ಒಂದು ಕಡಿಮೆ ಅಂದರೂ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ.
ಹ್ಮ್
ಬೆಳಗ್ಗೆ ಟೈಮು ಒಂದು ಒಂದೂವರೆ ಸೇರು ಅಕ್ಕಿ, ಒಂದು ಸೇರು ರವೆ, ಗಂಜಿ ಗಂಜಿ ಸಾಯಂಕಾಲ ಒಂದೊಂದಕ್ಕೆ ಒಂದೂವರೆ ಒಂದೂವರೆ ಲೀಟ್ರ್ ಹಾಲು.
ಹ್ಮ್. ಈ ಎತ್ತುಗಳು ಕೊಡೋದು. ಹ್ಮ್. ಹ್ಮ್. ಹಾಲು ಕೊಡ್ತೀರಾ?
ಯಾವಾಗ ಹಾಲನ್ನು ಕೊಡ್ತೀನಿ.
ಹಾ.
ಮ ಮತ್ತು ಅದು ಬಿಟ್ಟರೆ ರವೆ ಬೂಸ, ಕಳ್ಳ ಒಟ್ಟು, ಮತ್ತು ಎಲೆ ಬೂಸ, ಚಕ್ಕೆ, ಗೋಧಿ ನುಚ್ಚು, ಅಕ್ಕಿ ನುಚ್ಚು ಮಿಕ್ಸು, ಎಲ್ಲರಿಂದ ಪದಾರ್ಥ, ಮ ಕಳ್ಳಪುರಿ, ಅವಲಕ್ಕಿ ಇಷ್ಟು ಬೆರೆಸಿ ಮಡಗಿರ್ತೀನಿ.
ಹ್ಮ್. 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 ಜನರಿಗಿಂತ ಚೆನ್ನಾಗಿ ಎತ್ತುಗಳಿಗೆ ಕೊಡ್ತೀರಾ ನೀವು.
ಹಾಂ, ಅದು ಎತ್ತುಗಳು ಸಾಕ್ಬೇಕು, ಅವರು ಸಾಕ್ತದೆ ಎತ್ತು ದಿನಕ್ಕೆ.
ನಮ್ಮನ್ನು ಜೀವಮಾನ ಪೂರ್ತಿ ನಮ್ಮ ಸಾಕತ್ತೆ, ನಾವು ಅವು ಸಾಕ್ತೀವಿ.
ಹಾಂ, ಈಗ ನಾನೇ
ನಾವು ನಮ್ಮನೇಲಿ ಎತ್ತುಗಳಿದೆ, ನಮ್ಗೆ ಇಷ್ಟೊಂದು ಕಾಸ್ಟ್ಲಿ ಇದು ಅಂತ ಗೊತ್ತಿಲ್ಲ.
ಹ್ಞೂ
ಹಂಗಾಗಿ ನಾವ್ ಇಲ್ಲಿ ಬಂದಿದ್ವಲ್ಲ ಜಾತ್ರೆಗೆ, ಹಾಗಾಗಿ ಇನ್ನು ಎತ್ತುಗಳು ನೋಡೋಣ.
ಕಳ್ಳ ಪೂರಿ ತಂದು ಹಿಡಿದು ಒಳ್ಳೆ ಐದು ಥರ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಈಗ ಈಗಿನ ಈ ಎತ್ತೊಳಗೆ ಒಂದು ದಿವಸಕ್ಕೆ ಒಂದು ಐದು ಎರಡು ಟೈಮು ಒಂದು ಎಲ್ಲರಿಂದ ಒಂದು ಮೂರು ಕೆ ಜಿ ಕೊಡ್ತೀವಿ ಗಂಜಿ ಹಾಲು ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ಬದಿಗ ಜನಗಳು ಹೇಳ್ತಾರೆ, ಅವ್ರು ರೈತರು ವ್ಯವಸಾಯ ಮಾಡಿದ್ರೆ ಪ್ರಯೋಜನ ಇಲ್ಲ, ಎತ್ತು ಸಾಕಿದ್ರೆ ಪ್ರಯೋಜನ ಇಲ್ಲ, ದನ ಸಾಕಿದ್ರೆ ಏನು ಪ್ರಯೋಜನ ಇಲ್ಲ ಅಂತ.
ಅವತ್ತ ಮೂರಕ್ಕೆ ಅನ್ನೋದು ಈಗ
ಈಗ ಎಲ್ಲ ಹುಡುಗರು ಮಕ್ಳುಗಳು ನಗರಗಳ ಕಡೆ ಮುಖ ಮಾಡ್ತಾ ಇದ್ದಾರೆ. ನೀವು ಇನ್ನೂ ಈ ಜಾತ್ರೆಲಿ ತಂದು ಪ್ರದರ್ಶನ ಮಾಡ್ಕೊಂಡು ನಾನು ಒಬ್ಬ ಇದು ನೋಡ್ರಿ ನೀವು ಎತ್ತು ಸಾಕಿದೆ ಅನ್ಕೊಂಡು ಮಾಡ್ತಾ ಇದೀರಿ.
ನಾನು ನಾನು ಸರ್ ನಾನು ಅನ್ನಲ್ವಾ,
ಆಮೇಲೆ ಜೊತೆಗೆ ನಿಮ್ಮ ಎತ್ತುಗಳು ಎರಡು ಜೊತೆ ಜೊತೆಗೆ ನೀವು ಐದಾರು ಜನ ಫ್ಯಾಮಿಲಿ ಬಂದಿರ್ತೀರಿ, ಇಲ್ಲೇ ಅಡುಗೆ ಮಾಡ್ಕೊಡ್ತೀರಿ, ಇಲ್ಲೇ ಊಟ ಮಾಡ್ಕೊತೀರಿ, ಇಲ್ಲೇ ಜೊತೆ ಮಲ್ಕೊತೀರಿ.
ಹಾಂ
ಹೊಸ ಈ ಇವತ್ತಿನ ಯುವಕರುಗಳಿಗೆ ಓದ್ಕೊಂಡು ನಾನು ನಗರಕ್ಕೆ ಹೋಗ್ಬೇಕು ಅನ್ನೋರ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅವರು ಖುಷಿ ಪಡ ಅವ್ರ ಜೀವಮಾನ ಜೀವಮಾನ ಸಾಕಲ್ಲ ಅವರು.
ಅಲ್ಲ, ಅವ್ರಿಗೆ ರೈತ ಜೀವನ ಮಾಡ್ ಮಾಡೋಕ್ಕಾಗಲ್ವಾ?
ರೈತರ ಜೀವಮಾನ ಸಾಕಲ್ಲ, ತಮ್ಮ ಜೀವಮಾನ ಸಾಕತ್ತಾರೆ.
ಹಾಂ,
ವ ಜಮೀನೆಲ್ಲ ಮಾಳು ಬಿದ್ಕತ್ತವೆ.
ದಾಲ್ ಬಿತ್ಕೋದವೆ. ಅದಕ್ಕೆ ಗೊತ್ತ ನೋಡಿ, ಈಗ ಎಲ್ಲಿ ಎಷ್ಟೋ ಜನ ಗಂಡು ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಹಳ್ಳಿನಲ್ಲಿ.
ಹಾಂ,
ಕೆಲಸ ಮಾಡೋಲ್ರು ಯಾರು, ಎತ್ತು ಸಾಕೋಲ್ರು, ಜಾತ್ರೆಗೆ ಬರೋಲ್ರು, ಅದು ಇನ್ನೂ ನೋಡೋದಿಲ್ಲ.
ಅವ್ರಿಗೆ ಹಗ್ಗ ಕಟ್ಟೋದೇ ಬರಲ್ಲ. ಇನ್ನೇನು ಉಳಕ್ಕೆ ಬಂದ್ರೆ ಸರ್ ನಮ್ಮ ತಲಕ್ಕೆ ಸರಿ ಇದು.
ಹಾಂ,
ಯಾವ ಸಹಾಯ ನಮ್ಮ ನಮ್ಮ ಸಹಾಯ
ಯಾಕಂದ್ರೆ ನಾವು ಮಾಡ್ತಾ ಇಲ್ವಣ, ನಮ್ ತಲಕ್ ಸರಿ ಅಂದ್ರೆ
ಹೌದು, ನಿಮ್ಮ ತಲೆಗೂ ಇದೆ, ಮುಂದಿನ ತಲೆಗೂ ಬಂದಿದೆ.
ಅದೇ ನೀವು ಒಳ್ಳೆ ಒಳ್ಳೆ ಈಗ ತಾಡಿ ತಾಡಿ ಈಗ ಇವನ್ ಮಾ ಈಗ ನನಗೆ ಇಬ್ಬರು ಗಂಡು ಮಕ್ಕಳವೆ
ನೀವೇನು ನೀವೇ ಯಜಮಾನ ನೀವೇನ್ ಹೇಳ್ಬೇಕು ಗೊತ್ತಾ, ವ್ಯವಸಾಯದಿಂದ ಉಪಯೋಗ ಇದೆ, ನೀವು ಮಾಡಿ, ಯಾವುದೇ ಕಾರಣಕ್ಕೆ ಬಿಡಬೇಡಿ ಅಂತ ಹೇಳ್ಬೇಕು ನೀವು.
ಆಗಲ್ಲ ಸರ್. ಈಗ ನನಗೆ ಇಬ್ಬರು ಗಂಡು ಮಕ್ಳಿದ್ದಾರೆ, ಇಬ್ಬರು ಕೆಲಸದಲ್ಲವ್ರೆ, ಅವ್ರಿಗೆ ಹಗ್ಗ ಕಟ್ಟೋದು ಬರಲ್ಲ.
ಹ್ಮ್,
ಈಗ ಈ ಹಗ್ಗ
ಕೇಳ್ಬೇಕು ನೀವು, ನೀವು ದೊಡ್ಡವರು ಹುಡುಗರಿಗೆ ಹೇಳ್ಬೇಕು ವ್ಯವಸಾಯದಲ್ಲಿ ಅನುಕೂಲ ಇದೆ ನೋಡಿ. ಈಗ ಇದೇ ಇದೇ ಎತ್ತನ್ನ ನೀವೊಂದು ಐದು ವರ್ಷ ಆರು ವರ್ಷದ ಹಿಂದೆ ತಗೊಂಡಿದ್ರೆ ಒಂದ್ ಲಕ್ಷ ಎರಡು ಲಕ್ಷ ಇರ್ತದೆ ಸಣ್ಣ ಕರುಗಳಲ್ಲಿ.
ಅಯ್ಯೋ
ಅದು ಸಾಕಿದ್ರೆ ಒಂದು ಐದು ಲಕ್ಷ ಆರು ಲಕ್ಷ ದುಡ್ಡು ಸಿಗುತ್ತೆ. ಅದನ್ನ ಮಾಡ್ಬೇಕಾದ್ರೆ ಪ್ರಾಮಾಣಿಕವಾದ ಪ್ರಯತ್ನ ನಡಿಬೇಕು.
ಮಾಡಬೇಕು ಮಾಡಬೇಕು ಅವರು ಮಾಡಲ್ಲ ಇವತ್ತಿನವರು.
ಆ ಹಾ,
ನನ್ನ ನನ್ನ ಬಸವಣ್ಣದೇವ್ರು ಸಾಕ್ತೀನಲ್ಲ, ನನ್ನ ಹೊಟ್ಟೆ ಸಾಕನ್ನ ಎಲ್ಲ ಜೀವನ ಮಾಡ್ತೀನಿ ಅಂತಾರೆ ಈಗ ಇವತ್ತು.
ಇರ್ಲಿ
ಅಂದ್ರೆ ಮೊದಲ್ ಮೊದಲ್ ತರ ಯಾರು ಇವಾಗ ಕಷ್ಟಪಟ್ಟು ದುಡಿಯಲ್ಲ. ಎಲ್ರಿಗೂ ಈಸಿಯಾಗಿ ಸಂಪಾದನೆ ಮಾಡ್ಬೇಕು,
ನಿಮ್ಗೆ
ಮಾಡಬೇಕು.
ಸಿಟಿ ಕಡೆ ಇರ್ಬೇಕು. ಹಳ್ಳಿ ಜೀವನ ಯಾರು ಮಾಡಕ್ ರೆಡಿ ಇಲ್ಲ ಈಗ.
ಆವತ್ತಿನ ಕ ಹಳ್ಳಿ ಅಂತ ಹೋಯ್ತು, ಆವತ್ತಿನ ಜೀವನ ಅವತ್ತು ಸರಿ ಅವ್ರಿಗೆ.
ಈ ದಳ್ಳಾಳಿಗಳದ್ದು ಕಾಟ ಹೆಂಗಿದೆ?
ದಳ್ಳಾಳಿಗಳನ್ನು ನಮ್ಮ ಇದು ಮಾಡಲ್ಲ ಸರ್ ನಾವು.
ಕೆಲವು ದಳ್ಳಾಳಿಗಳು ಮೋಸ ಮಾಡ್ತಾರೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಮಾಸ ಮೋಸ ಯಾರೋ ಒಬ್ಬರು ಮಾಡ್ತಾರೆ.
ಹಾ
ನಾವು ವಿಶ್ವಾಸದವ್ರಿಗೆ ಯಾರೋ ಕುಂಡಿಸೋ ವ್ಯಾಪಾರ ಮಾಡೋ ಹೊರತು ನಾವು ಅವ್ರು ಕೊಡಲ್ಲ, ಅವ್ರು ತಗೊಳೋದು ನಾವು ಹೋಯ್ತೀವಿ, ಅವ್ರು ಕೊಡೋದು ನಾವು ಇದು ಮಾಡ್ಬಿಡು.
ಹಾ, ಈ ಬೆ ಬೆರಳು ಮುಟ್ಟೋ ವ್ಯವಹಾರ, ಈ ಬೆರಳು ಮುಟ್ಟೋ ವ್ಯವಹಾರ, ಕೈ ಮುಟ್ಟೋ ವ್ಯವಹಾರ ಇದೆಲ್ಲ ಇದೆಲ್ಲ ಹೆಂಗೆ?
ಅದೆಲ್ಲ ನಮ್ಮ ಗಂಗಡ್ಕಾರದು ಅವ್ರ ಚಂದ ಅಭ್ಯಾಸ ಅದ.
ಹಾಂ
ಅದರಲ್ಲಿ ತಿಳ್ಕೊಂಡಿರೋರು ಒಳಗೆ ವ್ಯಾಪಾರ ಮಾಡ್ಕೊತಾರೆ.
ಹಾಂ,
ಮೇಲೆ ಒಂದು ಒಂದು ಲಕ್ಷ ಐವತ್ತು ಸಾವಿರ ಮಡಿಗೆ ಹೇಳ್ತಾರೆ ಅಷ್ಟೇ.
ಹಿಂಗೆ ಮಡಗೋದಂದ್ರೆ ಹೆಂಗೆ?
ಈಗ ಈಗ ಬಂದು ಆರು ಈಗ ಆರು ಇಪ್ಪತ್ತಾಗದ, ಏಳುವರೆ ಲಕ್ಷ ಹೇಳ್ತೀವಿ.
ಹಾಂ, ಓ, ಹಂಗೆ ಜಾಸ್ತಿ ಹೇಳೋದು, ಬಂದರೆ ಇಷ್ಟಪಟ್ಟು ತಗೊಳ್ಳಿ ಅಂತ.
ಹಾಂ, ಅಷ್ಟೇ.
ಹಾಂ, ಇಷ್ಟೇ ಅಂತ.
ಅದರಲ್ಲಿ ಒಂದು ಒಂದು ಎರಡು ಅಂತ ಅಂಕಿ ಇರ್ತವೆ, ಅದ್ರ ಮೇಲೆ ವ್ಯಾಪಾರ
ಹ್ಞೂ ಈ ಒಂದೊಂದು ಗಿಣ್ಗುನ ಒಂದೊಂದು ಹೇಳ್ತಿ ಹೇಳ್ತಾರ.
ಇರ್ತವೆ.
ಹ್ಞೂ
ದೊಡ್ಡ ಅಮೌಂಟ್ ಫಸ್ಟ್ ಹಿಡಿದು ಬಿಡ್ತಾರೆ, ಆಮ್ಯಾಗ ಬರ್ತಾ ಬರ್ತಾ ಕಮ್ಮಿ ಆಗ್ತದೆ.
ಹಾಂ, ದೊಡ್ಡ ಅಮೌಂಟ್ ಅಂದ್ರೆ ಹೆಂಗೆ?
ಈಗ ಒಂದು ಐದು ಲಕ್ಷ ಅಂದ್ಬಿಟ್ಟು ಐದು, ಈಗ ಆರು ಏಳು ಎಂಟು ಲಕ್ಷ ಹೇಳ್ತೀನಿ.
ಹಾಂ ಹ್ಞೂ ಹ್ಞೂ
ಈಗ ನೀವು ಐದು ಲಕ್ಷಕ್ಕೆ ಕೊಡ್ತೀರಿ, ಐದು ಲಕ್ಷ ಬಿಟ್ಬಿಡ್ತೀನಿ, ಆಮ್ಯಾಕೆ ಇಷ್ಟು ಕೊಡ್ತೀನಿ ಇಷ್ಟು ಬಿಡ್ತೀನಿ ಅಂತ ಹೇಳ್ತೀನಿ.
ಒಂದೊಂದು ಬೆಳಗು ಒಂದು ಜಾಸ್ತಿ ಮಾಡ್ಕೊಂಡು ಹೋಗೋದಾ? ಹ್ಞೂ
ಲಾಸ್ಟ್ಲಿ ಎಲ್ಲೂ ಫೈನಲ್ ನಿಂತ್ಕೊತ್ತ ಅದೇ ಫೈನಲು.
ಹಾಂ,
ಆಮೇಲೆ ಈಚೆಗೆ ಬೇ ಬರ್ತಾರೆ ಬೇರೆ.
ಅಲ್ಲ, ಆಮೇಲೆ ಜೊತೆಗೆ ಏನಾಗ್ಬಿಡ್ತದೆ, ಕೆಲವು ಟೈಮಲ್ಲಿ ರೈತರುಗಳು ದುಡ್ಡು ಕೊಟ್ಬಿಟ್ಟು ಕಾಸ್ಟ್ಲಿ ಕೊಟ್ಟು ದುಡ್ಡು ಕೊಟ್ಬಿಟ್ಟು ತೊಗೊಂಡು ಹೊರಟೋಗಿರ್ತಾರೆ. ನಿಮ್ಮ ಪಕ್ಕದವ್ರವ್ರೆ ಅದು ಬೆಲೆ ನೋಡಿದ್ರೆ ಮೂರು ಲಕ್ಷ ಇರ್ತದೆ, ನಿಮ್ಮ ಆರು ಲಕ್ಷ ತೊಗೊಂಡೋಗ್ಬಿಟ್ಟಿರ್ತಾರೆ. ಏ ಬೇಡಪ್ಪ, ನಿಮ್ದು ವಾಪಸ್ ತೊಗೊಂಡು ಬಂದರೆ ನೀವು ಆಗ ಕೊಡ್ತೀರಾ ಒಪ್ಕೋತೀರಾ?
ತಗೊಳ ತಗೊಳ ತಗೊಳಲ್ಲ ಅದು ಕ್ಲೋಸು.
ಅದು ಮುಗೀತು ಅಲ್ಲಿಗೆ ವ್ಯವಹಾರ. ಇಲ್ಲಿ ಬಂದು ದನ ನಿಮ್ಮ ಅದಕ್ಕೆ ಹುಲ್ಲು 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 ಹಿಡಿದ್ಬಿಟ್ಟು ಜೊತೆ ಕೊಟ್ಬಿಟ್ರೆ ಮುಗೀತು ಅಲ್ಲಿಗೆ.
ಏನು ಯಾವತ್ತು ಅವತ್ತು ಕೊಟ್ಟು ಕ್ಲೋಸು
ಹಾಂ, ಒಂದು ಹಳ್ಳಿ ಕಡೆ ಒಂದು ಗಾದೆ ಇದೆ, ಒಂದು ಕಥೆನೂ ಇದೆ. ಪಕ್ಕದೂರವ್ರು ಎತ್ತ ಎತ್ತು ಸಾಕಿರಂತೆ, ನಿಮ್ಮ ಭಾಳ ಚೆನ್ನಾಗಿ ಸಾಕಿರಂತೆ, ಹುಟ್ದಾಗಿಂದಲೂ ಅವ್ರ ಮನೇಲಿ ಎತ್ತು ಎತ್ಕೊಳ್ಳೋ ಎರಡೂ. ಪಕ್ಕದೂರು ಮಾರ್ಬಿಟ್ರು ಅವರು, ನಮ್ಮ ತಂದೆ ದುಡ್ಡು ಅಂದ್ಬಿಟ್ಟು ಒಯ್ಯಕ್ ಬಿಟ್ರಂತೆ. ಆ ಎತ್ಕೊಂಡು ಮತ್ತೆ ಅವ್ರ ಕೊಟ್ಟಿಗೆ ಹಳೇ ಯಜಮಾನ್ ಕೊಟ್ಟಿಗೆ ಹೋಗಿ ನಿಂತಿದ್ವಂತೆ. ಹಾಂ, ಹಿಂಗೆ ಕೆಲವು ಟೈಮ್ ಏನಾಗ್ತದೆ, ರೈತರುಗಳು ಅಷ್ಟು ಅಟ್ಯಾಚ್ ಆಗಿರ್ತವೆ, ಪ್ರಾಣಿಗಳು ನಿಮ್ಗೆ ಅಷ್ಟೊಂದು ಅಟ್ಯಾಚ್ ಆಗಿರ್ತವೆ.
ಇರುತ್ತೆ, ಪ್ರಾಣಿ ಇರುತ್ತೆ.
ಆಮೇಲೆ ಅವ್ರ ಮನೆಗೆ ಹೋದ್ರೂ ನೀವು ಹೋದ್ರೆ ನಿಮ್ಗೆ ಗುರುತಿಸ್ತವೆ ಅವು. ಹಾಂ,
ಗುರ್ತಿಸ ಗುರ್ತಿಸ.
ಒಳ್ಳೇದಾಗಲಿ ನಿಮ್ಗೆ, ಇನ್ನೂ ಒಳ್ಳೆ ರೇಟ್ ಸಿಗಲಿ, ಒಳ್ಳೆ ರೇಟ್ ಸಿಗಲಿ. ನಿಮ್ಮ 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 ಜನ್ರೇಷನ್ಗೆ ನಿಲ್ಲೋದು ಬೇಡ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಈ ಒಂದು ಕಸಬನ್ನ ಮುಂದುವರಿಸಲಿ. ಹಂಗಂದ್ರೆ ಇದಕ್ಕೆ ಮೀಸಲಾಗಬೇಕು ಅಂತ ಹೇಳ್ತಾ ಇಲ್ಲ, ಜೊತೆಗೆ ಅದು ಅಭ್ಯಾಸವಾಗಿ ಹವ್ಯಾಸವಾಗಾದ್ರೂ ಇಟ್ಕೊಳ್ಳಿ, ಹವ್ಯಾಸವಾಗಾದ್ರೂ ಇಟ್ಕೊಳ್ಳಿ ಅಂತ ನಾವು ಬಯಸ್ತೀವಿ.
ಇಲ್ಲ ಇಲ್ಲ ಇಲ್ಲ, ಮಾಡಬೇಕು, ಅಭ್ಯಾಸ ಮಾಡಬೇಕು.
ಒಳ್ಳೇದಾಗಲಿ, ನಮಸ್ತೆ.